ಭಾರತ ದೇಶ ಮರೆಯಲಾರದೆ ಇರತಕ್ಕಂಥ ಎರಡು ಮಾಣಿಕ್ಯಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನ ಇವತ್ತು ಸಂತೋಷದಿಂದ ಆಚರಿಸುವಂಥ ಸಂದರ್ಭದಲ್ಲಿ ಅಷ್ಟ್ ಅಷ್ಟೇ ದೊಡ್ಡ ಪ್ರಮಾಣದಲ್ಲೂ ಕೂಡ ಬಾಬು ಜಗಜೀವನ್ ರಾಮ್ರವರ ಹುಟ್ಟುಹಬ್ಬವನ್ನು ಕೂಡ ಆಚರಿಸ್ತಾ ಇದ್ದೀವಿ. ಇಂದು ಇವತ್ತು ಎಲ್ಲದೂ ರಾಜ್ಯಾದ್ಯಂತ ಎಲ್ಲೆಲ್ಲೂ ಕೂಡ ಸಂಭ್ರಮದ ವಾತಾವರಣ ಉಂಟಾಗಿದೆ. ಕಾರಣ ಅಂತ ಹೇಳಿದ್ರೆ, ಇವತ್ತು ಆ, ಬಾಬಾ ಸಾಹೇಬ್ ಅವರು ರಚಿಸಿದಂಥ ಸಂವಿಧಾನ ಉಳಿವು ಅಳಿವು ಅನ್ನೋ ಪ್ರಶ್ನೆಯ ಬಗ್ಗೆ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು, ಪಾರ್ಲಿಮೆಂಟಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಎಲ್ಲದೂ ಕೂಡ ನಾವು ನೋಡಿದ್ದೇವೆ. ಸೊ ಹಾಗಾಗಿ ಇವತ್ತು ಅಂತಿಮವಾಗಿ ಎಲ್ರಿಗೂ ಕೂಡ ರಕ್ಷಣೆ ಸಿಗಬೇಕಾದಾಗ, ನೂರ ನಲವತ್ತೊಂದು ಕೋಟಿ ಜನರಿಗೆ ಜ- ರಕ್ಷಣೆ ಸಿಗಬೇಕಾದಾಗ ಬಾಬಾ ಸಾಹೇಬರು ರಚಿಸಿದಂಥ ಆ, ಸಂವಿಧಾನ ತತ್ವಶಃ ಅನುಷ್ಠಾನ ತತ್ವಶಃ ಅ- ಅನುಷ್ಠಾನ ಆದಾಗ ಮಾತ್ರ ಎಲ್ರಿಗೂ ಕೂಡ ಸಮಾಧಾನ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇಡೀ ಪ್ರಪಂಚದಲ್ಲಿ ಜನ ಇವತ್ತು ನಮ್ಮ ಸಂವಿಧಾನ ಕಡೆಗೆ ನೋಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಅದನ್ನು ಆಚರಿಸಬೇಕು. ನಾವೆಲ್ಲ ಒಂದು ಕಡೆ ವರ್ಷಕ್ಕೊಂದು ಸಾರಿ ಆದ್ರೂ ಕೂಡ ಸೇರಿದಂಥ ಸಂದರ್ಭದಲ್ಲೂ ಕೂಡ ಮುಂದೆ ನಮ್ಮ ಮುಂದೆ ಇರ್ತಕ್ಕಂಥ ಸವಾಲುಗಳೇನು ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಶುಭ ಇವತ್ತು ಜನ್ಮದಿನೋತ್ಸವನ್ನ ಶುಭಾಶಯವನ್ನ ಶುಭಕಾಮನೆಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನೂರ ಮೂವತ್ತೆಂಟನೇ ಆ, ಬಾಬು ಜಗಜೀವನ್ ರಾಮ್ ಮತ್ತೆ ಅಂಬೇಡ್ಕರ್ ಜಯಂತಿಯ ಶುಭಾಶಯ ತಿಳಿಸ್ತೇನೆ.
ಶ್ರೇಷ್ಠ ತತ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಹಾಗೂ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆಯನ್ನ ಜಂಟಿಯಾಗಿ ಇವತ್ತು ತಾಲೂಕು ಆಡಳಿತ ಆಚರಣೆ ಮಾಡ್ತಾ ಇದೆ. ಇವತ್ತು ಬಹಳ ಹಿಂದಿನಗಿಂತಲೂ ಅತಿ ವಿಶೇಷ ವಿಶೇಷವಾಗಿ ಈ ಬಾರಿ ಎಲ್ಲಾ ತಾಲೂಕು ಆಡಳಿತ ಅಧಿಕ ಅನುಷ್ಠಾನಾಧಿಕಾರಿಗಳು ಬಹಳ ಮುತುವರ್ಜಿ ವಹಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಾನು ಈ ಮೂಲಕ ಅವರೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಹೃತ್ಪೂರ್ವಕ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ. ಎಲ್ಲ ನಮ್ಮ ನಗರಸಭೆ ಸದಸ್ಯರು, ನಗರಸಭೆ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ತಾಲ್ಲೂಕು ಅಧಿಕಾರಿಗಳು ಇವತ್ತು ಸೇರಿ ಜಂಟಿಯಾಗಿ ಜಗಜೀವನ್ ರಾಮ್ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಕೆಲವು ಕ್ಷಣಗಳಲ್ಲಿ ನಮ್ಮ ಎಂ ಎಲ್ ಅವರು ಬರ್ತಾರೆ. ಈಗ ಮಾಲಾರ್ಪಣೆ ಕೂಡ ಆಗ್- ಆಗುತ್ತಿಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕಾನ್ಸ್ಟಿಟ್ಯೂಷನ್, ನಮ್ಮ ದೇಶ ದೇಶದಲ್ಲಿ ಸ- ಎಲ್ಲಾ ತರದ ಜಾತಿ ಇರೋದ್ರಿಂದ ಕಾನ್ಸ್ಟಿಟ್ಯೂಷನ್ ಬರೆಯೋದಕ್ಕೆ ಬಹಳ ಕಷ್ಟಗಳು ಬಂದು, ಆದ್ರೂ ಅವರು ಬಹಳ ಒಳ್ಳೆ ರೀತಿಯಲ್ಲಿ ಈ ನಮ್ಗೆ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಎಲ್ರಿಗೂ ಈಕ್ವಲ್ ರೈಟ್, ಫ್ರೀಡಮ್ ಆಫ್ ಸ್ಪೀಚ್, ಬಟ್ಟೆ ಹಾಕೋ ರೈಟ್ಸ್ ಪ್ರತಿಯೊಂದನ್ನು ಅವ್ರು ನಮಗೆ ತಿಳಿ ಹೇಳಿಕೊಟ್ಟಿದ್ದಾರೆ. ನಿಜ ನಿಜಕ್ಕೂ is a very great man Baba Saheb Ambedkar. Jai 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 Bhim.